ಸಾಯಂಕಾಲ ಒಂದು 7, 7:30 ಸಮಯದಲ್ಲಿ ಅಂಜನಾ ಅಂತ 53 ವರ್ಷದವರು ಕುತ್ತಿಗೆಗೆ ಸ್ಟ್ರಾಂಗ್ಯುಲೇಷನ್ ಆಗಿ ಅಡುಗೆ ಮನೆಯಲ್ಲಿ ಸತ್ತು ಬಿದ್ದಿರ್ತಾರೆ. 7:30ಯಲ್ಲಿ ಗಂಡ ಬಂದು ನೋಡ್ತಾನೆ. ನೋಡಿ ಆಮೇಲೆ ಅಕ್ಕಪಕ್ಕದವ್ರಿಗೆಲ್ಲ ಹೇಳಿ ನಂತರ ರಾತ್ರಿ 11 ಗಂಟೆ ಮೇಲೆ ಬಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ಪೊಲೀಸ್ನವರೆಲ್ಲ ಬಂದು ತನಿಖೆ ಮಾಡ್ತಿದ್ದಾರೆ. ಸ್ವಲ್ಪ ಸುಳಿವಿದೆ, ಪತ್ತೆ ಆಗ್ತದೆ. Thank you.
Sir,
ಏನು ಕಾರಣ ಏನಂತ ಏನಾದ್ರು ಮಾಹಿತಿ ಸಿಗಿದೆ?
ಅದೇ ಸತ್ತೋರ ಮೇಲೆ ಇದ್ದಿದ್ದ ಮಂಗಳಸೂತ್ರ, ಒಂದು ಕಿವಿ ಓಲೆ, ಎರಡು ಕೈಯಲ್ಲಿದ್ದಿದ್ದು ಉಂಗುರ ಮಿಸ್ಸಿಂಗ್ ಇದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ಮನೆಯಲ್ಲೆಲ್ಲ ಚೆಕ್ ಮಾಡ್ತಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ, ಚೆಕ್ ಮಾಡ್ತಿದ್ದಾರೆ.
ಹ್ಞೂ
ಇನ್ನೇನಾದ್ರು ಹೋಗಿದೆ ನೋಡಬೇಕು.
ಎತ್ತರಲೇ
ಕೈಯಲ್ಲಿ ಹಿಚ್ಕಿ, ಕುತ್ತಿಗೆ ಹಿಚ್ಕಿ ಸಾಯಿಸಿರೋದು.
ಹೌದಾ?
ಏನು ಕಳ್ತನ ಆಗಿದೆಯಾ ಸರ್ ಅಥವಾ ಏನು?
ಅದೇ ಮೈ ಮೇಲಿದ್ದ ಒಡವೆ ಹೋಗಿದೆ ಅಂತ ಹೇಳ್ತಾರೆ.
ಸರ್, ಇತ್ತೀಚೆಗೆ ಈ belagavi ಸಿಟಿಯಲ್ಲಿ ಸುಮಾರು ಕಳೆದ ಒಂದು ವಾರದಲ್ಲಿ 20ಕ್ಕೂ ಅಧಿಕ ಈ ಕಳ್ಳತನ ಪ್ರಕರಣಗಳಾಗ್ತಿವೆ. belagavi ಸಿಟಿ ಪೊಲೀಸರು ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ನಾವು ಮಾಡ್ತಿಲ್ಲ, ಜನ ಮಾಡ್ತಿದ್ದಾರೆ.
ಅದರಲ್ಲೇ ಇದು ಮಾಡಿದ್ದೀವಿ. ಈಗ ಬರ್ತಾ ಇರ್ಬೇಕಾದ್ರೆ ಅದ್ರ ಬಗ್ಗೆನೇ ನಾವು ಮಾತಾಡ್ಕೊಂಡು ಬಂದಿದ್ದು. ಸಸ್ಪೆಕ್ಟ್ ಆಗಿದ್ದಾರೆ ಯಾರು ಅಂತ ಹಿಡಿಬೇಕಷ್ಟೇ. ಈಗ
ಸರ್, ಈಗ ಕಳ್ತನ ಮಾಡಿದವ್ರು ಮಾಡಿದಾರಾ ಅಥವಾ ಬೇರೆ ಏನೋ ಡೌಟ್ ಇದೆಯಾ ಸರ್ ಇದರಲ್ಲಿ?
ಇದು ಕಳ್ತನದ್ದು ಅನ್ಸಲ್ಲ, ನೋಡೋಣ, ತನಿಖೆಯಲ್ಲಿ ಪೂರ್ಣ ಆದಮೇಲೆ ಅದ್ರ ಬಹಿರಂಗ ಆಗ್ತದೆ.
ಅಂದ್ರೆ ಮನೆಯವ್ರು ಯಾರಾದ್ರ ಮೇಲೆ ಡೌಟ್ ಪಟ್ಟಿದ್ದಾರಾ ಅಥವಾ ಏನು ಸರ್?
ಇನ್ನೂ ಸದ್ಯಕ್ಕೆ ಇದರಲ್ಲಿ ಏನು ಹೇಳಲಿಕ್ಕೆ ಬರೋದಿಲ್ಲ.
Okay sir, okay.
ಮನೆ ಗಂಡ ಹೆಂಡತಿ ಇಬ್ಬರು ಇರ್ತಿದ್ರು.
ಅಂದ್ರೆ ಏನು ಕೆಲಸ ಮಾಡ್ತಿದ್ರು
ಇಬ್ಬರು ಹೆಣ್ಮಕ್ಳನ್ನ ಪೂನಾಗೆ ಮದುವೆ ಮಾಡಿಕೊಟ್ಟಿದ್ರು. ಗಂಡ ಹೆಂಡತಿ ಇಬ್ಬರೇ ಇರ್ತಿದ್ರು.
ಇವರು? ಸತ್ತವ್ರು ಏನು ಕೆಲಸ ಮಾಡ್ತಿದ್ರು?
ಸತ್ತವರು ಏನಿಲ್ಲ, ಹೌಸ್ ವೈಫು, ಗಂಡ ಆಟೋ ಡ್ರೈವರು.
Okay okay.